ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ಸಜ್ಜೆ ರೊಟ್ಟಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬೇಕಾಗುವ ಸಾಮಗ್ರಿಗಳು: 1 ಚಮಚ ಉಪ್ಪು, 1 ಚಮಚ ಅರಿಶಿನ ಪುಡಿ, ಒಂದು 5ರಿಂದ 6 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಒಂದು 5-6 ಚಮಚ ಎಳ್ಳು, ಕರಿಎಳ್ಳು ಹಾಕ್ಬೋದು, ಬಿಳಿ ಎಳ್ಳು ಹಾಕ್ಬೋದು, ಯಾವ್ದಾದ್ರು ಸರಿ. ಒಂದು 3/4 kg ಸಜ್ಜೆ ಹಿಟ್ಟು. ಒಂದು ಪಾತ್ರೆಯಲ್ಲಿ ನೀರು ಕಾಸಕ್ಕೆ ಇಟ್ಕೊಂಡಿದ್ದೆ, ಇದು ಕುದಿ ಬರ್ತಾ ಇದೆ ನೀರೀಗ. ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊತೀನಿ ನಾನು. ಈ ಸ್ಪೂನಲ್ಲಿ ಒಂದು 3 ಸ್ಪೂನಷ್ಟು ಹಾಕ್ಕೊಂತೀನಿ ನಾನೀಗ. ಆಮೇಲೆ ಇದ್ರ ಜೊತೆಲೇ ಒಂದು 2-3 ಸ್ಪೂನಷ್ಟು ಸಜ್ಜೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೊತೀನಿ ಇದಕ್ಕೆ. ಚೆನ್ನಾಗಿ ಈ ಥರ ಕಲಸ್ಕೊಳ್ರಿ, ಅದನ್ನ ಗಂಟಾಗ್ಲಾರ್ದಂಗೆ ಕಲಸ್ಕೋಬೇಕು ಇದನ್ನ ಚೆನ್ನಾಗಿ ಈ ಥರ. ಇಷ್ಟು ಕಲಸ್ಕೊಳ್ರಿ. ಇಷ್ಟು ಗಟ್ಟಿ ಬಂದರೆ ಸಾಕಿದ್ನ. ಸ್ವಲ್ಪ ಇಷ್ಟು ನೀರಿನ ಅಂಶ ಎಲ್ಲ ಹೋಗ್ಬಿಟ್ರೆ ಸಾಕಾಗ. ಈ ಥರ ತಳ ಹಿಡಿಲಾರ್ದಂಗೆ ಎಲ್ಲ ಮೇಲೆ ಬರಬೇಕದು. ಹಿಂಗೆ ಹಿಂಗೆ ಅಂದ ಕೂಡಲೇ ಮೇಲೆ ಬರಬೇಕದು. ಇಷ್ಟಾದರೆ ಸಾಕಿದು. ಈಗ ಹಿಟ್ಟು ಕಲಸಿದ್ನಲ್ಲ ಬಿಸಿನೀರಲ್ಲಿ, ಆ ಹಿಟ್ಟು ಹಿಂಗೆ ನೆಲದ ಬಂಡೆಗೆ ಹಾಕ್ಕೊಂಡಿದ್ದೀನಿ. ಈ ಥರ ಹಾರಿದೆ ಅದು. ಅದಕ್ಕೆ ಸ್ವಲ್ಪ ಉಪ್ಪು ಅರಿಶಿನ ಎರಡು ಮಿಕ್ಸ್ ಮಾಡ್ಕೋಬೇಕೀಗ. ಇದ್ರ ಜೊತೆಗೆ ಒಣ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು ಇದಕ್ಕೆ. ಈ ಹಸಿ ಹಿಟ್ಟಿಗೆ ಎಷ್ಟು ನಾವು ಕಲಸಿದೀವಲ್ಲ ಅದಕ್ಕೆ ಎಷ್ಟು ಹಿಡಿಯುತ್ತೆ ನೋಡ್ಕೊಂಡು ಕಲಸ್ಕೊಳ್ರಿ ಹಿಟ್ಟನ್ನ. ಸ್ವಲ್ಪ ಆಮೇಲೆ ತಣ್ಣೀರು ಹಾಕ್ಕೊಳ್ರಿ. ತಣ್ಣೀರು ಹಾಕ್ಕೊಂಡು ಕಲ್ಸ್ಕೊಂತ ಹೋಗ್ಬೇಕಿದ್ನ. ಈ ಥರ ಚೆನ್ನಾಗಿ ನಾದ್ಕೋಬೇಕಿದ್ನ. ಹಸಿ ಅದು ಕುದಿಸಿರೋ ಹಿಟ್ಟಿಗೆ ಚೆನ್ನಾಗಿ ಕಲಿಬೇಕಿದು ಹಿಟ್ಟು. ಇಷ್ಟು ಗಟ್ಟಿ ಬಂದರೆ ಸಾಕು ಹಿಟ್ಟು. ಆವಾಗ ಸ್ವಲ್ಪ ಗಟ್ಟಿ ರೊಟ್ಟಿನೂ ಸ್ವಲ್ಪ ಗಟ್ಟಿ ಆಗ್ತವೆ ಇವು. ಕಟಕ ರೊಟ್ಟಿ ಮಾಡೋಕ್ಕೆ ಚೆನ್ನಾಗಿ ಬರ್ತವೆ. ಹಿಟ್ಟು ನಾವು ಮೆತ್ತಗೆ ಮಾಡ್ಕೊಂಡಿದ್ದೀವಿ ಅಂತಂದರೆ ಮೆತ್ತನ ರೊಟ್ಟಿ ಆಗ್ಬಿಡ್ತವೆ. ಇಷ್ಟು ಬಿರ್ಸಾಗಿರ್ಬೇಕು ಹಿಟ್ಟಿದು. ಇಷ್ಟು ಬಿರ್ಸಾಗಿದ್ದರೆ ಚೆನ್ನಾಗಿ ಬರ್ತವೆ ರೊಟ್ಟಿನೂ, ಬಡಿಯೋಕೆ ಮಾಡೋಕ್ಕೂ ಚೆನ್ನಾಗೂ ಬರ್ತವೆ, ತಿನ್ನೋಕ್ಕೂ ಒಂದು 8 ದಿವಸ ಇಟ್ಟರು ಕೂಡ ನಡೆಯುತ್ತೆ. ಅವಾಗ ಈಗ ಮಾಡೋಕ್ಕೆ ತೋರಿಸ್ತೀನಿ. ಈಗ ಆವಾಗಲೇ ಹಿಟ್ಟು ನಾದ್ಕೊಂಡಿದ್ನಲ್ಲ ಅದನ್ನು ಈ ಥರ ಸಣ್ಣ ಸಣ್ಣದಾಗಿ ನಮಗೆ ಎಷ್ಟು ಬೇಕಾಗುತ್ತೋ ಅಗ್ಲಕ್ಕೆ ಮಾಡೋಕ್ಕಾಗುತ್ತೋ ಅಷ್ಟು ದಪ್ಪಕ್ಕೆ ನಾನು ಉಂಡೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಈ ಥರ. ಇದನ್ನು ಒಂದು ಮಾಡಿ ತೋರಿಸ್ತೀನಿ ಈಗ. ಇಷ್ಟು ಅದು ಉಂಡೆ ಮಾಡಿದ್ನಲ್ಲ, ಸುಮ್ಮನೆ ಹಂಗೆ ಕಡ್ದ್ಬಿಟ್ಟು ಹಿಂಗೆ ಇಟ್ಟಿದ್ದೀನಿ ನಾನು. ಇದನ್ನು ಚೆನ್ನಾಗಿ ನಾದ್ಕೊಳ್ರಿ. ಹಿಂಗೆ ನಾದ್ಕೊಂಡು ಎಳ್ಳು ಹಚ್ಕೋಬೇಕು ಈ ಥರ ಮಾಡ್ಕೊಂಡು ಚೆನ್ನಾಗಿ. ಇದನ್ನು ಎರಡು ಸೈಡ್ ಹಚ್ಕೊತಾರೆ ಕೆಲವರು, ಒನ್ ಟೈಮ್ ಒಂದೇ ಸೈಡ್ ಹಚ್ಕೊತಾರೆ. ನಿಮ್ಗೆ ಹೆಂಗೆ ಬೇಕೋ ಹಂಗೆ ನೋಡಿರಿ. ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಹಿಂಗೆ ಚೆನ್ನಾಗಿ ಬಡೀರಿ ಸ್ವಲ್ಪ ಹಿಂಗೆ ಈ ಥರ ಬಡ್ಕೋಬೇಕಿದನ್ನ.
ಆಮೇಲೆ ನಾದಕ್ಕೂ ಈಸಿ ಆಗುತ್ತೆ ನಿಮಗೆ. ಅವಾಗ ಸ್ವಲ್ಪ ಅಗಲ ಮಾಡ್ಕೊಂಡಿದ್ದೀವಿ ನಾವು ಅಂತಂದಾಗ ಹಿಟ್ಟು ಸ್ವಲ್ಪ ಕೆಳಗಡೆ ಚೆನ್ನಾಗಿರಲಿ. ಹಿಟ್ಟಿತ್ತು ಅಂತಂದರೆ ಜಲ್ದಿ ಹಿಂಗೆ ತಿರುಗುತ್ತೆ ಅದು. ಈ ಥರ ಮಾಡ್ಕೊಳ್ರಿ ಅವಾಗ. ಈ ಥರ ಮಾಡ್ಕೊಂತ ತಿರ್ಗಿಸ್ಕೊಂತ ಹೋಗಿ ಈ ಥರ ಮಾಡ್ಕೊಳ್ರಿ. ಚೆನ್ನಾಗಿ ತೆಳ್ಳಗೂ ಬರ್ತವೆ ಮತ್ತು ಫಾಸ್ಟಾಗೂ ಆಗ್ತವೆ ಸ್ವಲ್ಪ ಕೈಲಿ ಬಡಿಯೋದ್ಕಿನ್ನ. ಈ ಥರ ಚೆನ್ನಾಗಿ ಈ ಥರ ಲಟ್ಸ್ಕೊಂತ ನಿಮಗೆ ಎಷ್ಟು ಅಗ್ಲಕ್ಕೆ ಬೇಕೋ, ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೂ ನೀವು ಈ ಥರ ಲಟ್ಸ್ಕೊಂತ ಹೋಗ್ಬೋದು ಅದನ್ನ. ಹಿಟ್ಟು ಚೆನ್ನಾಗಿ ಬಂತು, ಗಟ್ಟಿಯಾಗಿತ್ತು, ಚೆನ್ನಾಗಿತ್ತು ಅಂತಂದ್ರೆ ಇನ್ನು ಮೆತ್ತಗಾಯಿತು ಅಂತಂದರೆ ನೆಲ ಕತ್ತು ಬಿಡುತ್ತೆ. ಹಂಗಾಗಿ ಸ್ವಲ್ಪ ಗಟ್ಟಿನೇ ನಾದ್ಕೋಬೇಕು ನೀವು ಹಿಟ್ಟನ್ನ. ಗಟ್ಟಿ ನಾದ್ಕೊಂಡ್ರೆ ಆಗ ಹಿಂಗೆ ಜಲ್ದಿ ತಿರುಗುತ್ತೆ ಮತ್ತೆ ಅದು. ಈ ಥರ ಇಷ್ಟಾದರೆ ಸಾಕು. ಇಷ್ಟು ದಪ್ಪ ಬಂದಿದೆ ಇದು. ಇಷ್ಟು ದಪ್ಪಕ್ಕೆ ಇದನ್ನು ಹಾಕ್ತೀನಿ ಹಂಚಿನ ಮೇಲೆ. ಈಗ ನೀರು ಹಂಚಿನ ಮೇಲೆ ಹಾಕಿದ ತಕ್ಷಣ ನೀರು ಹಚ್ಕೋಬೇಕು. ಈ ಥರ ನಿಧಾನಕ್ಕೆ ನೀರು ಹಚ್ಕೊಂಡ್ರಿಗಿನ್ನ ಅರಿಯಲ್ಲ. ಸ್ವಲ್ಪ ನಾವು ಅವಸರ ಮಾಡಿದ್ದೀವಿ ಅಂತಂದ್ರಿಗಿನ್ನ ಅದು ಅವಾಗ ಹಾಕಿರ್ತೀವಲ್ಲ, ಇನ್ನೂ ಹಸಿ ಹಸಿ ಇರುತ್ತೆ, ಜಲ್ದಿ ಬಂದ್ಬಿಡುತ್ತೆ ನೀರು ಜೊತೆಗೆ ಅದು. ಸ್ವಲ್ಪ ನಿಧಾನಕ್ಕೆ ಹಚ್ಕೊಳ್ರಿ ಅಷ್ಟೇ. ನೀರೆಲ್ಲ ಹಾರ್ಕೊಂಡಿದೆ ಇದು, ನೀರು ಹಚ್ಚಿದ್ದೆಲ್ಲ. ಈ ಥರ ಈಗ ತಿರುಗಿಸಾಕ್ರಿ. ಈ ಥರ ಇಷ್ಟಾದರೆ ಸಾಕು. ಈ ಥರ ಚೆನ್ನಾಗಿ ಇದು ಮಾಡ್ಕೊಳ್ರಿ. ಏನಾರು ಕಟ್ಟಿಗೆ ಬರುತ್ತೆ, ಇಲ್ಲ ಬಟ್ಟೆ ಎಲ್ಲಾದರೂ ಹಿಂಗೆ ಪ್ರೆಸ್ ಮಾಡ್ಕೊತ ಹೋಗ್ರಿ, ಚೆನ್ನಾಗಿ ಬರುತ್ತೆ. ಇಷ್ಟು ಈ ಥರ ಪ್ರೆಸ್ ಮಾಡ್ಕೊಂಡು ಮಾಡ್ಕೊಳ್ರಿ. ಸ್ವಲ್ಪ ಕಟಕ್ ಬೇಕು ಅಂತಂದರೆ ಇನ್ನೂ ಒಂದು ಒಲೆ ಮೇಲೆ ಹಂಚಿಟ್ಕೊಂಡು ಅದ್ರ ಮೇಲೆ ಹಿಂಗೆ ಹಾಕೊಳ್ರಿ, ಅದಕ್ಕೆ ಕಟ್ಟಿಗೆ ಇರುತ್ತೆ. ಅವಾಗ ಇನ್ನೊಂದು ರೊಟ್ಟಿ ಇಲ್ಲಿ ಹಾಕಕ್ಕೆ ಬರುತ್ತೆ ನಮಗೆ. ಅವಾಗ ಇಷ್ಟು ಬಂದಿದೆ ರೊಟ್ಟಿ, ಫಸ್ಟ್ನೇ ರೊಟ್ಟಿ ಮಾಡಿದ್ದು ಇಷ್ಟು ದಪ್ಪಕ್ಕಿದೆ ಅದು. ಇದನ್ನು ಇನ್ನೂ ಸ್ವಲ್ಪ ಗಟ್ಟಿ ಬೇಕು ಅಂತಂದ್ರೆ ಇನ್ನು ಹಂಚಿನ ಮೇಲೆ ಬಿಡ್ಬೋದು. ಅಲ್ಲಿಲ್ಲ ಅಂತಂದರೆ ಒಲೆ ಹಿಂದಕ್ಕೆ ಸ್ವಲ್ಪ ಜಾಗ ಇತ್ತು ಅಂದರೆ ಇನ್ನು ಈ ಥರ ಇಟ್ಟರೆ ಅದ್ರ ಕಾವಿಗೆನೆ ಅದು ಗಟ್ಟಿ ಹಾಕ್ಕಂತ ಬರುತ್ತೆ ಅದು. ಇಷ್ಟಾಗಿದೆ. ಎಲ್ಲ ಆದಮೇಲೆ ಮತ್ತೊಂದು ಸರಿ ತೋರಿಸ್ತೀನಿ ನಿಮಗೆ ನಾನು ಯಾವ ಥರ ಆಗಿದ್ದಾವೆ ಅಂತಂದು. ಎಲ್ಲದನ್ನು ಮುಗಿದ್ಮೇಲೆ ಇಷ್ಟು ಬೆನ್ಸ್ಕೋಬೇಕಿದ್ನ. ಸಜ್ಜೆ ರೊಟ್ಟಿ ರೆಡಿ ಇದೆ. ಇದು ನೋಡಿ, ಎರಡು ಹಂಚು ಇಟ್ಕೊಂಡು ನಾನು ಮಾಡ್ಕೊಂಡಿದ್ದು. ಈ ಥರ ಕಟಕ್ ಬರಬೇಕಾಗ ಈ ಥರ ಬರ್ಬೇಕು, ಮುರಿದಾಗ ಈ ಥರ ಶಬ್ದ ಬರ್ಬೇಕು. ಅವು ಗಟ್ಟಿ ಇರ್ತಾವೆ, ಅವಾಗ ತಿನ್ನೋಕ್ಕೂ ಚೆನ್ನಾಗಾಗುತ್ತೆ. ಇದ್ರ ಜೊತೆಗೆ ನಾನು ಹೆಸರು ಅಲಸಂದಿ ಕಾಳು ಪಲ್ಯ ಮತ್ತು ಪುಂಡಿ ಸೊಪ್ಪು ಮಾಡಿದ್ದೀನಿ. ಸೈಡ್ ಡಿಶಾಗಿ ಕ್ಯಾರೆಟು ಮತ್ತು ಮೆಂತ್ಯ ಪಲ್ಯ, ಸೌತೆಕಾಯಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ನೀವು ಹುಚ್ಚೆಳ್ಳು ಪುಡಿ, ಮೊಸರು, ಶೇಂಗಾ ಪುಡಿ ಅದನ್ನೆಲ್ಲ ಹಾಕ್ಕೊಂಡು ಕೂಡ ತಿನ್ಬೋದು ನೀವು. ಏನು ಎರಡು ಹಂಚು ಇಟ್ಕೋಬೇಕು ಇದಕ್ಕೆ. ಒಂದು ಹಂಚಿನ ಮೇಲೆ ನಾವು ಅರ್ಧ ಬರ್ಧ ಬೇಯಿಸ್ಕೋಬೇಕು. ಇನ್ನೊಂದು ಹಂಚಿನ ಮೇಲೆ ಇಟ್ಕೊಂಡ್ರೆ ಇನ್ನೂ ಏರ್ ಕಟ್ಕಾಗಿ ಬರಬೇಕಲ್ಲ, ಹಂಗಾಗಿ ಈ ಥರ ಮಾಡಿದಾಗ ನಮಗೆ ಕಟಕ್ ಬರುತ್ತೆ ರೊಟ್ಟಿ. ಈ ರೊಟ್ಟಿ ಜೊತೆಗೆ ಎರಡು ಪಲ್ಯ ಇದೆ, ಅಲಸಂದಿ ಕಾಳು ಪಲ್ಯ, ಪುಂಡೆ ಪಲ್ಯ. ಹಿಂದೆ ವಿಡಿಯೋದಲ್ಲಿ ಮಾಡಿದ್ದೀನಿ ಎರಡನ್ನೂ, ನೀವು ಮಾಡಿ ನೋಡ್ಕೊಳ್ರಿ. ಈ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ ಪಲ್ಯ ಇದು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.